ಈಗ ನಾವು ನೋಡ್ಬೋದು ಕೈಲಾಸಗಿರಿ ಗುಹಾಂತರ ದೇವಾಲಯ ಮತ್ತು ಈಗ ನೋಡ್ತಾ ಇರೋದು ನಾವು ಕೈಲಾಸಗಿರಿಯ ಕೆರೆ ಕೆಳಗೆ ಇರುತ್ತದೆ. ಇದು ಚರಿಯಾಗಿ ಮೂಲಕ ಹೋಗ್ತದೆ. ಬೆಟ್ಟಗುಡ್ಡಗಳಿಂದ ಬಿಡ ಬಿದ್ದಂತಹ ನೀರು ಈ ಕೆರೆಯಲ್ಲಿ ಬರುತ್ತದೆ. ನಂತರ ನಾವು ಈಗ ಕೈಲಾಸಗಿರಿಯ ಗುಹಾಂತರ ದೇವಾಲಯ ಒಳಗೆ ಹೋಗ್ತಾ ಇದ್ದೀವಿ. ನೋಡಿ, ಗುಹಾಂತರ ದೇವಾಲಯಗಳಲ್ಲಿ ಎಷ್ಟು ರೀತಿ ಕೆರೆ ಕೊರೆದು ಅದರಲ್ಲಿ ದೇವಸ್ಥಾನ ಮಾಡಿರೋಂತ ನಾವು ಈಗ ನೋಡ್ಬೋದು. ನೋಡಿ, ಎಷ್ಟು ಚಂದ ಇದೆ ಲೈಟಿಂಗ್ಸು, ಆ ಕೆತ್ತನೆಗಳು. ಜನರು ಉತ್ಸಾಹ ಉಲ್ಲಾಸದಲ್ಲಿ ಇದ್ದಾರೆ. ಈಗ ತಾನೇ ನೋಡ್ಬೋದು ನಾವು ಹೋಮ ಇವತ್ತೇ ಮಾಡಿರ್ಬೋದು ಅನ್ಸುತ್ತೆ ಹೋಮ ಮಾತ್ರ. ನೋಡಿ, ನಮ್ಮ ಶಿವಪ್ಪ ಮಾತೆ ಪಾರ್ವತಿಯನ್ನು ಮದುವೆ ಆಗಿರ್ತಾನಲ್ಲ, ಅಂತಹ ಸನ್ನಿವೇಶವನ್ನು ಕೆತ್ತನೆ ರೂಪದಲ್ಲಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಸೂಪರ್. ಇಲ್ಲಿ ಗುಹಾಂತರ ದೇವಾಲಯ ದೇವಾಲಯದಲ್ಲಿ ತಂಪಾಗಿ ಆರಾಮದಾಯಕವಾಗಿ ಉಲ್ಲಾಸದಿಂದಾಗಿ ಇದ್ವಿ. ಸೂಪರ್ ಆಗಿತ್ತಂತೂ. ಎಲ್ಲರೂ ಗುಹಾಂತರ ದೇವಾಲಯದಲ್ಲಿ ಯಾವ ರೀತಿ ಹೋಗ್ತಿದ್ದಾರೆ, ಬರ್ತಿದ್ದಾರೆ.